ರಾತ್ರಿ 2:13. ಏಕಾಏಕಿ ಲಿಫ್ಟ್ ನಿಲ್ಲುತ್ತದೆ. ಅದರೊಳಗೆ ಆಕೆ ಒಬ್ಬಳೇ ಇರುತ್ತಾಳೆ. ಬೆಳಗ್ಗೆ 6ಕ್ಕೆ ಆಕೆಯ ಶವ ಲಿಫ್ಟ್ನ ಕೆಳಗೆ ಸಿಕ್ಕುತ್ತೆ. ಇದು ಅಪಘಾತವೋ ಅಥವಾ ಇದು ಮರ್ಡರ್? ಅವಳ ಹೆಸರು ಆರುಷಿ, 26 ವರ್ಷದ ಯುವತಿ. IT ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಳು. ದಿನವೂ ಲೇಟಾಗಿ ಮನೆಗೆ ಬರುವ ಅಭ್ಯಾಸ. ಆ ರಾತ್ರಿ ಸಹ ಆಕೆ ಲಿಫ್ಟ್ ಹತ್ತಿದಾಗ ಅದೇ ಕ್ಷಣದ CCTV ಫುಟೇಜ್ಗೆ ಎರರ್ ಆಗುತ್ತೆ. ಆ ಲಿಫ್ಟ್ ಹತ್ತೋಕೆ ಮತ್ತೆ ಯಾರೂ ಬರಲಿಲ್ಲ. ಅನ್ನಪೂರ್ಣ ಅಮ್ಮ ಬೆಳಿಗ್ಗೆ ಕೆಲಸಕ್ಕೆ ಬಂದಾಗ ಲಿಫ್ಟ್ ಬಾಗಿಲು ಅರ್ಧ ತೆರೆದು ನಿಂತಿರುತ್ತೆ. ಅವರು ನೋಡಿದ ದೃಶ್ಯ ತುಂಬಾ ಭಯಾನಕ. ಆರುಷಿ ಲಿಫ್ಟ್ ಶಾಫ್ಟ್ನ ತಳದಲ್ಲಿ ಬಿದ್ದಿದ್ದಳು. ಆಕೆ ಕಾಲು ಜಾರಿ ಬಿದ್ದಳ ಅಥವಾ ಯಾರಾದರೂ ತಳ್ಳಿದ್ರಾ? ಪೊಲೀಸರ ತನಿಖೆ ಪ್ರಾರಂಭ. ಆದ್ರೆ ನಿಜ ಗೊತ್ತಾಗ್ತಿಲ್ಲ. CCTV ಆ ರಾತ್ರಿ ಸರ್ವರ್ ಡೌನ್. ಸಾಕ್ಷ್ಯಗಳು ಮಿಸ್. ಇದು ಇನ್ಸೈಡ್ ಜಾಬ್ ಅಂತ ಶಂಕೆ. ಆಕೆ ಹಿಂದಿನ ದಿನ ಯಾರೊಂದಿಗೆ ಜಗಳ ಪಟ್ಟಿದ್ದಳು ಅಂತ ಸಹ ಪತ್ತೆ. ಈ ರಹಸ್ಯದ ಬಗ್ಗೆ ನೀವು ಏನು ಅನ್ನುತ್ತೀರಿ? ಅವಳು ತಾನೇ ಬಿದ್ದಳಾ? ಇಲ್ಲ ಅವಳನ್ನು ಯಾರಾದರೂ ಕೊಂದ್ರ? ನಿಮ್ಮ ಥಿಯರಿ ಕಾಮೆಂಟ್ನಲ್ಲಿ ಬರೆದು ಕೊಡಿ. ಮತ್ತಷ್ಟು ರಹಸ್ಯಮಯ ಕತೆಗಾಗಿ ರಹಸ್ಯ ರೇಖೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.